ಕಲಾ ಪೋಷಕರೇ ಕಲಾವಿದರಿಗೆ ಶ್ರೀರಕ್ಷೆ.
ಇವರೇ ಬ್ಲೂ ಶರ್ಟ್ ಹಿಂತಿರುಗಿ.
ಎಲ್ಲರೂ ಜೋರಾದ ಚಪ್ಪಳೆಯ ಮೂಲಕ.
ನಮ್ಮ ಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಸೇವಾ ಟ್ರಸ್ಟ್ ಕಡೆಯಿಂದ ಇವರು ಸರ್ಕಾರಿ ವೃತ್ತಿಯಲ್ಲಿದ್ದಂತಹ ಒಳ್ಳೆಯ ಉತ್ತಮವಾದಂಥ ವ್ಯಕ್ತಿ, ಬಹಳ ಜನಗಳಿಗೆ ಸಹಾಯ ಮಾಡಿರೋ ಇವರು ಹಿರಿಯರು. ನಮ್ಮ ತುಮಕೂರು ಶೈಲೇಶ್ ಬಾಬು ಅವರು ಚಿಕ್ಕಪ್ಪ, ಇದೇ ವಿಜಯನಗರ RPC ಲೇಔಟಲ್ಲಿರೋದು. ಶ್ರೀ ನಾಲ್ವಡಿ ಕೃಷ್ಣ ಒಡೆಯ ಸೇವಾ ಟ್ರಸ್ಟ್ ಕಡೆಯಿಂದ ಒಂದು ಸಣ್ಣ ಸನ್ಮಾನ.
ಈಗ ಅಷ್ಟು ವಯಸ್ಸಾದ ಹಿರಿಯರು ಸಿಗದೆ ನಮಗೆ ಅಪರೂಪ. ಅಂಥವ್ರ ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ನಡೆಯೋಣ. ಅಂಥ ವಸ್ತುಗಳು ಹೋದ್ಮೇಲೆ ನಮಗೆ ಗೊತ್ತಾಗೋದು ಅವ್ರು ಇರ್ಬೇಕಾಗಿತ್ತು ಅಂತೇಳಿ. ಇವತ್ತು ನಮ್ಮ ತಾಯಿ ಇಲ್ಲ ಇರೋದ್ರಿಂದ ಮನೆಗೆ ಹೋದ್ರೆ ಏನೋ ಕಳ್ಕೊಂಡಂಗೆ, ಅಲ್ಲಿ ಯಾರು ಇಲ್ದಂಗೆ ಆಗುತ್ತೆ, ಅವ್ರ ನೆರಳೇ ಇಲ್ಲ ಅನ್ನಂಗೆ ಅನ್ಸುತ್ತೆ.
100ಕ್ಕೆ 100 ಸತ್ಯ ಸರ್.
ಇಲ್ಲೇ ಮರ್ಯಾದುಂಟು ಮೈಸೂರು ದೊರೆ ಸಾಂಬಾಡು. ಸ್ಟಾಪ್ ಮಾಡಪ್ಪ ಚಂದ್ರು.